ಆಡೋರ ಹತ್ರ ಆಡಲೆ ಆಟ, ನನ್ನ ಹತ್ರ ಬೇಡ ನಿನ್ನ ಆಟ. ನಿನ್ನಂತವ್ರನ್ನ ತುಂಬಾ ಜನ ನೋಡ್ಬಿಟ್ಟಿದೀನಿ ನಕ್ಕನ್ ಶೇಟ.
ನಿಂಗೆ ಆಟ ಅಷ್ಟೇ ಗೊತ್ತು, ಆದರೆ ನನಗೆ ನಿನ್ನ ನವರಂಗಿ ಆಟ ಎಲ್ಲ ಗೊತ್ತು.
ಏ ನೀನು ಒಬ್ಳು ತವಲೆ ಇಲ್ಲ ಕಣೆ, ಎಲ್ಲರ ತವಲೆ ಐತೆ. ಕೋತಿ ಮುಕ್ತೋಳೆ, ಏನು ಇವಳು ಒಬ್ಳೆ ಬೆಳ್ಸೋಳೆ ಅನ್ನಂಗೆ ಆಡ್ತಾಳೆ. ಲೇ, ಎಷ್ಟೇ ಬೆಳೆಸಿದ್ಯಾ ನೀನು? ನಿನ್ಕಿಂತ
ಶಾಟಗಳ ತರ ಬರ್ತೀರೇನಪ್ಪ ನೀವು?
ದೊಡ್ಡ ಪೊದೆ ಥರ ಬೆಳ್ಸೋರೆ, ಅಂಥದ್ರಲ್ಲಿ ಏನು ಇವಳು ಒಬ್ಳು ತವಲೆ ಬೆಳ್ದೈತಿ ಅನ್ನೋ ರೇಂಜಿಗೆ ಬಿಲ್ಡಪ್ ಅಂತ ಇದೀಯಾ? ನಿಂಗೆ ನಾಚಿಕೆ ಆಗೋದಿಲ್ವೇ? ಮಾನ ಮರ್ಯಾದೆ ಇಲ್ವೇ? ನಿಮ್ಮ ಅಪ್ಪ ಅಮ್ಮ ಒಳ್ಳೆ ಬುದ್ಧಿ ಕಲ್ಸಿಲ್ವಾ ನಿಂಗೆ?
ಈ ಕಣ್ಣಲ್ಲಿ ಇನ್ನೂ ಏನೇನ್ ನೋಡ್ಬೇಕೋ ಕಾಣೆ.
ಏಯ್, ಅವ್ನ್ ಯಾವನ್ಲ ಶಾಡ್ತೋನೆ.
ನಾನು ಕಣ್ಣೆದ್ರಿಗೆ ಇದ್ರೆ ಒಂದು ಶೂಟ್ ಮಾಡಿ ಸಾಯಿಸ್ಬಿಡ್ತೀನಿ. ಇರಿಟೇಷನ್ ಇರಿಟೇಷನ್ ಕಣ್ರಿ, ಕಳ್ಸಿ.
ಹೋಗಪ್ಪ ಅತ್ತಗೆ ಮಾತಿದ್ರೆ ಸಾಕು, ಎಲ್ಲರೂ ಬರೀ ಅದರಲ್ಲೇ ಇರ್ತಿರಲೇ ನಿಮ್ಮ.
ನೋವೇನಿದೆ ಅನ್ನೋದನ್ನ ನಾನೇ ಆ ನೋವನ್ನ ವಿಷಕಂಠನಾಗೆ ನುಂಗ್ತಾ ಇದ್ದೇನೆ ಅನ್ನೋದನ್ನ ಹೇಳಲಿಕ್ಕೆ ಬಯಸ್ತೇನೆ.
ಒಬ್ರಿಗೆಲ್ಲ ಬೆ- ಬಂದಿರೋದು ಅಂತ ಹೇಳ್ತಾ ಇದೀನಿ ತಾನೆ, ಎಲ್ಲರಿಗೂ ಬಂದು ಬೆಳೆ ನಿಂತಿರ್ತವೆ. ನೀವು ಒಬ್ಬರೇ ಪದ ಯೂಸ್ ಮಾಡೋದು ತಪ್ಪು. ನಿಮ್ಗೆ ನಾಚಿಕೆ ಮನ ಮರದಿ ಇಲ್ವಾ? ನಿಮ್ಮ ಅಪ್ಪ ನಿಂಗೆ ಇದನ್ನೇ ಬುದ್ಧಿ ಹೇಳ್ಕೊಟ್ಟಿರೋದು. ಇವು ಬ್ಲೇಡಿ ಇಂಡಿಯನ್ ರಾಸ್ಕಲ್, ಜೊತೆಗೆ ಮೇಲ್ಗಡೆ ಒಂದು ಐಸ್ಕಲ್.
ದೋಸ್ತ, ಕುಡಿಸ್ಬೇಡ ಕುಡಿಸ್ಬೇಡ ನನಗ, ನಾ ಕುಡಿದಿಲ್ಲ ಬೀರ ಜಾಸ್ತಿ.
ಅಬ್ಬೋ, ಎಂತ ಮಾತು ಹೇಳ್ತಾಣ, ಎಂತ ಮಾತು ಹೇಳ್ತಾಣ. ನಾನೆಲ್ಲೋ ನಿನ್ನೆ ಇದುವರೆಗೂ ಕೊಯ್ಯುಗುದ್ ಕುಡ್ಕ ಅನ್ಕೊಂಡಿದ್ದೆ.
ಇದುವರೆಗೂ ಕೊಯ್ಯುಗುದ್ ಕುಡ್ಕ ಅನ್ಕೊಂಡಿದ್ದಿ.
ಅಲ್ಲ ಮೇಡಮ್, ನೀವು ಮೈ ತುಂಬ ಬಟ್ಟೆ ಹಾಕೊಳ್ಳೋದು ಬಿಟ್ಟು ಕರೆಕ್ಟಾಗಿ ಸೊಂಟ ಕಾಣಂಗೆ ಬಟ್ಟೆ ಹಾಕಂತೀರಲ್ಲ, ನಿಮಗೆ ದುಡ್ಡು ಕಮ್ಮಿ ಐತಾ ಇಲ್ಲ ಜಾಸ್ತಿ ಐತಾ ಅಂತ ಗೊತ್ತಾಗ್ತಿಲ್ಲ.
ನನ್ ಮಗನೇ.
ಯಾಕಂತಂತಂದ್ರೆ ಎಲ್ಲ ಅದ್ರಲ್ಲೂ ಅಷ್ಟೇ, ಎಲ್ಲ ಖರ್ಚಿಪ್ ತಗೊಂಡು ಇಡೀ ಪೂರ್ತಿ ಬಟ್ಟೆನೇ ಹೊಲ್ಸ್ಕೊಂಬಿಟ್ಟಿರ್ತೀರಲ್ಲ, ಅದನ್ನೇ ಕೇಳ್ತಾ ಇರೋದು.
ನಾನು ಅವ್ರಿಗೆ ಹೇಳ್ತೀನಿ, ನೀವೇನ್ ವರ್ಕ್ ಮಾಡ್ತಾ ಇದ್ದೀರಾ, ಹೇಗಿದ್ದೀರಾ ಅಂತ ಅವ್ರ ಲೈಫಲ್ಲಿ ಕೇಳ್ತೀನಿ ನಾನು.
ನಿನಗೆ ಒಳ್ಳೇದಾಗಕ್ಕಿಲ್ಲ ಲೇ ಬಿಕ್ನಾಸಿ.
ಏ ಜೀರಿಗೆ ಸೊಪ್ಪು ಮುಕ್ತೋಳೆ, ನಾವು ಕೇಳ್ತಾ ಇರೋದು ನಿನ್ನ, ನೀನು ಯಾವ ಥರ ಬಟ್ಟೆ ಹಾಕಂತಿದ್ಯಲ್ಲ, ಈ ಬಟ್ಟೆ ಥರ ಚೇಂಜ್ ಮಾಡೋಕ್ಕಾಗಲ್ವಾ ಅಂತ ಕೇಳ್ತಾ ಇರೋದು. ಅದನ್ನ ಬಿಟ್ಟರೆ ನೀನು ನೀವು ಏನು ಕೆಲಸ ಮಾಡ್ತಿದ್ದೀರಾ, ಏನು ಅರೆ ಹೊಡಿತಾ ಇದ್ದೀರಾ ಅಂತ ಕೇಳು ಅಂತ ಹೇಳಿಲ್ಲ.
Relax and take notes while I take totes.
ಅಷ್ಟು ಪ್ರಶ್ನೆ ಏನು ಹೇಳ್ತಾ ಇದೀವಿ ಅದನ್ನ ಅರ್ಥ ಮಾಡ್ಕೊಬೇಕು ತಾನೇ ನೀನು.
ಫಸ್ಟ್ ಆಫ್ ಆಲ್ ಅವ್ರಿಗೆ ಏನ್ ರೈಟ್ಸ್ ಇದೆ ನಮ್ ಬಗ್ಗೆ ಮಾತಾಡೋಕೆ? ಯಾರವರು? ಅಣ್ಣನ, ತಂಗಿನ, ನನ್ನ ಬಾಯ್ ಫ್ರೆಂಡ್, ಅಪ್ಪನ, ಅಮ್ಮನ?
ನಾವೇನು ಆಗಿಲ್ದಲ್ಲೇ ಇರ್ಬೋದು, ಆದರೆ ನೀನು ಹಾಕೋ ವಿಡಿಯೋ ನಮಗೆ ಬರಬಾರ್ದು. ಹಂಗೆ ವಿಡಿಯೋ ಹಿಂಗೆ ಮಾಡಂಗಿದ್ರೆ ಮಾಡಬೇಕು. ನೀನು ಹಾಕೋ ವಿಡಿಯೋ ನಮ್ಮ ಕಣ್ಣಿಗೆ ಯಾಕೆ ಬರಬೇಕು? ನೀನೇ ನಮ್ಮ ಅಕ್ಕನ, ತಂಗಿನ, ಲವರ, ಗರ್ಲ್ ಫ್ರೆಂಡ, ಅವಳ, ಇವಳ, ಇದ, ಅದ.
ಇದು ಅದು ಆಮೇಲೆ ಅದು.
ನೀನು ಹಾಕೋ ವಿಡಿಯೋ ನಮಗೆ ಬರ್ದಲ್ಲೇ ಇದ್ರೆ ನಾವೇನು ಕಮೆಂಟು ಮಾಡೋಕ್ಕಾಗಲ್ಲ, ಬ್ಯಾಡ ಹಾಕೋಕ್ಕಾಗಲ್ಲ. ನೀನು ಪ್ರೈವೇಟಿಗೆ ಹಾಕೊಂಡು ಏನು ಬೇಕಾದ್ರೂ ದೆಂಕೊಂಬೋದು. ಅದನ್ನು ಬಿಟ್ಟು ಪ್ಲಬ್ಬಿ ಪಬ್ಲಿಕ್ ಮಾಡಿಬಿಟ್ಟು ನಮ್ಗೆ ಯಾರು ನೀವು ಹೇಳೋದು ಅಂದರೆ?
ಟ್ರೂ ಲವ್ಗೆ ಏನ್ ಹೇಳಕ್ ಇಷ್ಟಪಡ್ತೀರಾ?
ಸರ್, ಟ್ರೂ ಲವ್ ಐತೆ, ತುಂಬಾ ಜನ ಇದ್ದಾರೆ. ನಾನೇ ಇಲ್ಲ, ನನ್ಕಿಂತ ತುಂಬಾ ಚೆನ್ನಾಗಿ ಪ್ರೀತಿ ಮಾಡಿರೋರು ಅವ್ರೆ.
ಆದ್ರೆ ಯಾವತ್ತೂ ಮೋಸ ಮಾಡಕ್ ಹೋಗ್ಬೇಡಿ. ಹುಡುಗಿನೇ ಅಲ್ಲಿ ಹುಡುಗನೇ ಅಲ್ಲಿ ಮೋಸ ಆಗ್ಬೇಡಿ. ಎಷ್ಟೋ ಜನ ಫಸ್ಟ್ ಲವ್ ಸಿಗಲ್ಲ ಅಂತಾರೆ, ಸಿಗುತ್ತೆ, ಯಾಕೆ ಸಿಗಲ್ಲ? ನಂತರ ನೋಡಿ, ನಾನು ಲವ್ ಸ್ಟೋರಿ ತೋರ್ಸಿದೀನಿ ನೋಡಿ, ಯಾಕೆ ಸಿಗಲ್ಲ?
ನಿನ್ನೇನಾದ್ರೂ ಒಂದ್ಸಲ ಫ್ಲೈಟ್ ಹತ್ಸಿ ಡಿಲ್ಲಿಗೆ ಕಳ್ಸಿಬಿಟ್ರೆ ಪಾರ್ಲಿಮೆಂಟ್ ನ ಕಾರ್ಪೊರೇಷನ್ ತೊಟ್ಟಿ ಮಾಡ್ಬಿಡ್ತೀಯ.
ಎಲ್ಲೂ
ಅಬ್ಬಾ, ನಿನ್ ಲವ್ ಸ್ಟೋರಿ ಲೇ, ನಿನ್ನ ಲವ್ ಸ್ಟೋರಿಲಿ ಏನ್ಲ ಐತಿ ಥ್ರಿಲ್ಲಿಂಗು? ಬರೀ ಅವರ ಚಿಕ್ಕಪ್ಪನ ಬೈಕೊಂಡೇ ಕುಂತಿರೋದು. ಲೇ ಬಸ್ಲಾಪುರ ಸ್ವಾಮಿ, ಏ ಜಿಂಜರ್ ಸ್ವಾಮಿ ಅಂತೇಳಿ ಬರೀ ಅವ್ರ ಚಿಕ್ಕಪ್ಪನ ಬೈಕೊಂಡಿದ್ಯಾ ಹೊರತು ಅವಳ ಜೊತೆ ಮಾತಾಡಿರೋ ವೀಡಿಯೋ ಕಾಲ್ ಅಂತ ಯಾವುದೋ ಒಂದು ರೇರಾಗಿ ಹಾಕಿದ್ಯಾ, ಅದನ್ನು ಸೈಡಿಗೆ ಇಕ್ಕು. ಬರೀ ಅವ್ರ ಚಿಕ್ಕಪ್ಪನೇ ಯಾವಾಗಲೂ ನೆನ್ಸ್ಕೊಂತೀಯಲ್ಲ. ಹೋಗ್ಲಿ, ಅವ್ರ ಚಿಕ್ಕಪ್ಪನ ಏನೋ ನೀವು ಲವ್ ಮಾಡ್ತಿದ್ದೆಲ್ಲ ನೀನು ಬೇಕು ನನ್ನ ಮಗನೇ. ಅಷ್ಟು ಆ ಹುಡುಗಿದವಲೇ ಮಾತಾಡೋದು ಗ್ಯಾರಂಟಿ ಐತೋ ಇಲ್ವೋ ಗೊತ್ತಿಲ್ಲ, ಅಂಥದ್ರಲ್ಲಿ ಈ ರೇಂಜಿಗೆ ದೆಂಗ್ತಾ ಇದೆಯಲ್ಲ.
ಬಂದಿಲ್ಲ ಅಂತಂದ್ರೆ ಬಂದಿಲ್ಲ ಅಂದ್ರೆ ಇನ್ನೊಂದು ಹುಡುಗಿ ಚಾನ್ಸ್ ಕೊಡ್ತೇನೆ.
ಎಲ್ರ ಗುಂಪಲ್ಲೂ ಒಬ್ಬ ಸಡೆ ಇರ್ತಾನಲ್ಲ, ಅವನ್ ನೀನೇನಾ?
ಓ, ಇವನೇ ರಾಕಿಂಗ್ ಸ್ಟಾರ್ ಯಶೋ ಇಲ್ಲ ಕಿಚ್ಚ ಸುದೀಪೋ ಇಲ್ಲ ಚಾಲೆಂಜಿಂಗ್ ಸ್ಟಾರ್ ದರ್ಶನೋ ಅಲ್ವಾ? ಎಲ್ಲ ಹುಡುಗಿರು ಮೇಲೆ ಬಿದ್ದು ಲವ್ ಮಾಡು ಲವ್ ಮಾಡು ಅಂತ ಪ್ರಾಣ ತಿಂತಾರೆ. ಅದಕ್ಕೆ ಎಲ್ಲ ಒಂದು ಹುಡುಗಿಗೆ ಚಾನ್ಸ್ ಕೊಡ್ತಾರೆ. ಲೇ, ನೀ ಮಾಡಿರೋ ಅಲ್ಕ ಕೆಲಸಕ್ಕೆ ಫಸ್ಟ್ ಯಾವುದೋ ಒಂದು ಹುಡುಗಿ ಒಪ್ಕೊಂಡ್ರೆ ಅದೇ ಹೆಚ್ಚು. ಅದು
ಎಷ್ಟು ವರ್ಷದಿಂದ ಎದೆಯಲ್ಲಿ ಬೆಂಕನ್ನು ಇಟ್ಟುಕೊಂಡು ಆರಿಸಿಕೊಳ್ಳುವುದು.
ನಿನ್ನ ಪುಣ್ಯ, ಇವನೇ ಒಂದು ಚಾನ್ಸ್ ಕೊಡ್ತಾನಂತೆ. ಅಲ್ಲ ಕಣ್ಲಾ ಬೇಕು ನನ್ನ ಮಗನೇ, ನೀನು ಚಾನ್ಸ್ ಕೊಡೋದಿರ್ಲಿ, ನಿನಗೆ ಇನ್ನೊಂದು ಹುಡುಗಿ ಚಾನ್ಸ್ ಕೊಟ್ರೆ ಅದು ನಿನ್ನ ಅದೃಷ್ಟ.
ದಿಲೀಪ್ಗೆ ತುಂಬಾ ಜನ ಹುಡುಗಿ ರುಚಿದೆ.
ಹುಚ್ಚಿ, ಹೌದು.
ಹಾ, ಈಗ್ಲಾರು ಒಪ್ಕೊಂಡಲ್ಲ ಮರಿ ಹುಚ್ಚೈತಿ ಅಂತೇಳಿ. ಲೇ, ನಿಮ್ಮ ಮನೇಲಿ ಇನ್ನೂ ಹೇಳಿಲ್ವೇನ ನೀನು? ಆ್ಯಕ್ಚುಲಿ ನಿನ್ನ ಮಗ ಅಲ್ಲ ನೀನು.
ಬೋಲಿ ಮಂಗನೆ.